ನಮಸ್ಕಾರ ಸ್ನೇಹಿತರೆ, ಆನೇಕಲ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವಾಗ ಆನೇಕಲ್ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ನೋಡಿ, ಅನೌನ್ಸ್ ಆಗ್ತಾ ಇದೆ. ಹೊಸೂರಿಂದ ಯಶವಂತಪುರಕ್ಕೆ ಹೋಗುವಂಥ ಪ್ಯಾಸೆಂಜರ್ಗೆ ಬಂದಿದ್ದೀವಿ. ನಾವಿವಾಗ ಆನೇಕಲ್ಲಿಂದ ಅರಸೀಕೆರೆವರೆಗೂ ಟ್ರಾವೆಲ್ ಮಾಡ್ತಾ ಇದ್ದೀವಿ. ನಾವು ಜಗಮಗ ಜಗ್ಗಿ. ಬನ್ನಿ, ಮುಂದೆ ಎಲ್ಲೆಲ್ಲಿ ಹೋಗ್ತೀವಿ ಏನು ಅಂತ ಮುಂದೆ ಹೇಳ್ತಾ ಹೋಗ್ತೀವಿ. ಸ್ನೇಹಿತರೆ, ನಮ್ಮ ಟ್ರೈನ್ ಈಗ ಆನೇಕಲ್ ರೈಲ್ವೆ ಸ್ಟೇಷನ್ನು ಬಿಟ್ಟಿದೆ. 6 ಗಂಟೆ 4 ನಿಮಿಷ ಆಗಿದೆ. ಈಗ ನಾವು ಹೊರಟಿದ್ದೀವಿ. ಮುಂದೆ ಎಲ್ಲಿ ಹೋಗ್ತೀವಿ ಅಂತ ಎಲ್ಲ ಹೇಳ್ತೀವಿ ಬನ್ನಿ. ಸ್ನೇಹಿತರೆ, ನಮ್ಮ ಟ್ರೈನ್ ಈಗ ಈಲಳಿಗೆಗೆ ಬಂದಿದೆ. ಸಮಯ ಈಗ 6 ಗಂಟೆ 12 ನಿಮಿಷ. ಇಲ್ಲಿ 1 ನಿಮಿಷ ಸ್ಟಾಪ್ ಇದೆ. ಸ್ನೇಹಿತರೆ, ಈಲಳಿಗೆ ರೈಲ್ವೆ ಸ್ಟೇಷನ್ ಇದೆ. ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ನೋಡಿ, ಹೀಗಿದೆ ಈಗ. ಸ್ನೇಹಿತರೆ, ಈಲಳಿಗೆ ರೈಲ್ವೆ ಸ್ಟೇಷನ್ನು ಬಿಡ್ತಾ ಇದೆ.
ಸ್ನೇಹಿತರೆ, ನಾವೀಗ ಕಾರ್ಮೆಲ್ ರಾಮ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ನಮ್ಮ ಈ ಸೆಕ್ಷನ್ನು ಹೊಸೂರಿಂದ ಯಶವಂತಪುರವರೆಗೂ ಎಲ್ಲ ಸ್ಟೇಷನ್ ಗೊತ್ತಿರೋದ್ರಿಂದ ನಾವು ಯಶವಂತಪುರದಲ್ಲಿ ಸಿಗ್ತೀವಿ, ಬನ್ನಿ.
ಸ್ನೇಹಿತರೆ, ನಾವೀಗ ಯಶವಂತಪುರ ಜಂಕ್ಷನಲ್ಲಿದ್ದೀವಿ. ಈ ಟ್ರೈನು ಯಶವಂತಪುರದಿಂದ ವಿಜಯಪುರ, ಯಶವಂತಪುರದಿಂದ ಸಿಂಧನೂರು, ಯಶವಂತಪುರದಿಂದ ಹಿಂದೂಪುರ ರೇಕ್ ಶೇರಿಂಗ್ ಇರುತ್ತೆ. ನಾವೀಗ 16545 ಯಶವಂತಪುರ ಟು ಸಿಂಧನೂರು ಹೋಗ್ತಾ ಇರೋಂಥ ಗಾಡಿ ಇದು. ಆ ಕಡೆ ಮುಂದೆ ಇದೆ. ಇದು ಜನರಲ್ ಕೋಚಲ್ಲೇ ಟ್ರಾವೆಲಿಂಗ್ ಮಾಡ್ತಾ ಇದ್ದೀವಿ. ಮುಂದೆ ಹೋಗೋಣ ಬನ್ನಿ. ನಮ್ಮ ಸೀಟು ಇಲ್ಲೇ ಇದೆ. GS ಅಲ್ಲಿ ನಮ್ಮ ಸೀಟ್ ಇಲ್ಲಿದೆ. ಅಲ್ಲಿ ಜಗಮಗ ಜಗಪ್ಪ ಇದ್ದಾನೆ, ಅಲ್ಲಿ ನನ್ನ ಸೀಟು.
ಸ್ನೇಹಿತರೆ, ನಮ್ಮ ಸೀಟಲ್ಲಿ ನಾವು ಕುತ್ಕೊಂಡು ನಮ್ಮ ಪ್ರಯಾಣ ಈಗ ಶುರುವಾಗುತ್ತೆ. ಈಗ ಒಂದು 5 ನಿಮಿಷದಲ್ಲಿ ನಮ್ಮ ಟ್ರೈನು ಪ್ರಾರಂಭ ಆಗ್ತದೆ. ಇಲ್ಲೂ ನೈಟು ಜರ್ನಿ ಆಗಿರೋದ್ರಿಂದ ನಾವಿಲ್ಲಿ ವಿಡಿಯೋ ತೆಗೆಯೋದಿಲ್ಲ. ಮುಂದೆ ನಾವು ಅರಸೀಕೆರೆಯಲ್ಲಿ ಸಿಗ್ತೀವಿ, ಬನ್ನಿ. ಸ್ನೇಹಿತರೆ, ನಾವೀಗ ಅರಸೀಕೆರೆಯಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿ ಇರುವಂಥ ಜೇನುಕಲ್ಲು ಸಿದ್ದೇಶ್ವರ ಯಾದಾಪುರ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿನ ವಿಶೇಷ ಏನಂದರೆ, ಪ್ರತಿ ತಿಂಗಳು ಹುಣ್ಣಿಮೆಯ, ನಾಳೆ ಹುಣ್ಣಿಮೆ ಅಂದರೆ ಇವತ್ತು ನೈಟು ಬಂದು ಇಲ್ಲಿ ನೈಟೆಲ್ಲ ಜನ ಇರ್ತಾರೆ ತುಂಬ. ಇಲ್ಲಿ ಬಂದರೆ ಊಟದ ವ್ಯವಸ್ಥೆ ಇರುತ್ತೆ. ನೈಟೆಲ್ಲ ಊಟ ಹಾಕ್ತಾರೆ. ಊಟ ಮಾಡಿದ ನಂತರ ಒಂದು 10 ನಿಮಿಷ ರೆಸ್ಟ್ ಮಾಡಿ ಈ ಥರ ಚಿಕ್ಕದಾಗ ಒಂದು 1200 ಮೆಟ್ಲು ಬರ್ಬೋದು, 1 ಕಿಲೋಮೀಟ್ರ್ ಮೇಲೆ ಆಗುತ್ತೆ. ಇದು ಮೆಟ್ಲತ್ತುವಂಥ ಪದ್ಧತಿ. ಬಂದು ಮೇಲೆ ಎರಡು ಸಿದ್ದೇಶ್ವರರ ಎರಡು ಪಾದ ಇದೆ, ಅದು ದರ್ಶನ ಮಾಡ್ಕೊಂಡು ನಮಸ್ಕಾರ ಹಾಕ್ಕೊಂಡು ಬರೋವಂಥದ್ದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡು, ಒಂದು ಬಾರಿ ನೀವು ವಿಸಿಟ್ ಕೊಡಿ ನೋಡಿ. ಯಾವುದೇ ಕಾರಣಕ್ಕೂ ಈ ಥರ ಅವಾಂತರ ಮಾಡ್ಕೋಬೇಡಿ. ಇದು ಆಗಿರೋಂಥ ಹುಡುಗ ಏನು ಅಪಾಯ ಆಗಿದೆ ಅಂದರೆ ನೋಡಿ, ಈ ಥರ ಸೈಡಲ್ಲಿ ನಾವೆಲ್ಲ ಹತ್ಕೊಂಡು ಹೋಗ್ತಾರೆ, ಸೈಡಲ್ಲಿ ಹತ್ತಿ ಹತ್ತಿ ಓಡೋಗಕ್ಕೆ ಹೋಗಿ ಬಿದ್ದು ಏಟು ಮಾಡಿಕೊಂಡು ಜ್ಞಾನ ತಪ್ಪಿರೋಂಥದ್ದು. ಯಾವುದೇ ಕಾರಣಕ್ಕೂ ಇಲ್ಲಿ ಬರೋವಂಥ ಭಕ್ತಾದಿಗಳು ಈ ಕೆಲಸ ಮಾಡ್ಕೋಬೇಡಿ. ಏನಾಗಿದೆ ಏನೋ ಗೊತ್ತಾಗ್ತಾ ಇಲ್ಲ, ಆದರೆ ತುಂಬ ಸೀರಿಯಸ್ ಆಗಿದೆ, ಎತ್ಕೊಂಡು ಹೋಗ್ತಾ ಇದ್ದಾರೆ ಪಾಪ. ಇಲ್ಲಿನ ವಿಶೇಷ ಏನು ಅಂದರೆ, ಪ್ರತಿ ಹುಣ್ಣಿಮೆ ದಿವಸ ನೈಟು, ಅಂದರೆ ನಾಳೆ ಹುಣ್ಣಿಮೆ ಅಂದರೆ ಇವತ್ತು ನೈಟು ಯಾವಾಗ ಪ್ರಾರಂಭ ಆಗ್ತದೆ, ಆ ಪ್ರಾರಂಭ ಆಗೋದು ಸಂದರ್ಭದಲ್ಲಿ ಬಂದು ಇಲ್ಲಿ ದರ್ಶನ ಮಾಡಿಕೊಂಡು ಬರೋವಂಥದ್ದು ವಾಡಿಕೆ ಇಲ್ಲಿನ ಜನಗಳಲ್ಲಿ. ನಾವು ಸಹ ತುಂಬ ಬಾರಿ ಬಂದಿದ್ದೀವಿ. ನೋಡಿ ಎಷ್ಟು ಕ್ರೌಡ್ ಆಗುತ್ತೆ ಅಂದರೆ, ಪ್ರತಿ ತಿಂಗಳು ಬರ್ತೀನಿ ನಾನು, ಆದರೆ ಈ ತಿಂಗಳು ಆಗಿದ್ದು ಹುಣ್ಣಿಮೆದು ತುಂಬಾ ಕ್ರೌಡ್ ಇತ್ತು. ತುಂಬ ಜನ ಅಂದರೆ ಎಲ್ಲೇ ಇರ್ತಾರ ಗೊತ್ತಿಲ್ಲ. ನೋಡಿ ಅರಸೀಕೆರೆ ಯಾವ ಥರ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ರಶ್ಶು.
ಒಂದು ವಾಟರ್ can ತಗೊಂಬನ್ನಿ.
ತುಂಬ ಸುಸ್ತಾದರೆ ಒಂಚೂರು ಕುಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಹತ್ತಿ, ಒಂದೇ ಸಮ ಹತ್ತೋದು ಮಾಡೋದು ಮಾಡಬೇಡಿ. ತುಂಬ ಕ್ರೌಡ್ ಇದೆ. ಬೆಟ್ಟ ಒಂದು ಸ್ವಲ್ಪ ಮುಂದೆ ಹೋಯ್ತಾ ಹೋಯ್ತಾ ತುಂಬ ಹೈಟ್ ಬರುತ್ತೆ. ಹುಷಾರಾಗಿ ವಯಸ್ಸಾದವ್ರನ್ನ ಕರ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಆರಾಮಾಗಿ ಹೋಗಿ ಅಂತ ಹೇಳ್ತೀನಿ. ಬನ್ನಿ, ನಾವೀಗ ಮೇಲೆ ಬೆಟ್ಟದ ಮೇಲೆ ಬಂದಿದ್ದೀವಿ. ಈ ಬೆಟ್ಟದ ಮೇಲೆ ಬಂದರೆ ಕ್ಯೂವಲ್ಲೇ ಹೋಗಿ ಪಾದಿಕೆಗಳನ್ನ ನಮಸ್ಕಾರ ಹಾಕ್ಕೊಂಡು ಬರೋಣ. ಸ್ನೇಹಿತರೆ, ನಾವು ಈಗ ಕ್ಯೂವಲ್ಲೆಲ್ಲ ಮುಂದೆ ಬಂದು ದೇವರ ದರ್ಶನ ಹತ್ರ ಹೋಗ್ತಾ ಇದ್ವಿ. ದರ್ಶನ ಮಾಡಿಕೊಂಡು ಮತ್ತೆ ಮುಂದೆ ಸಿಗ್ತೀವಿ. ಬನ್ನಿ ನೋಡಿ, ದೇವರ ದರ್ಶನ ಮಾಡೋಣ. ದರ್ಶನ ಎಲ್ಲ ಆಯಿತು, ಮತ್ತೆ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಮತ್ತು ಇವತ್ತು ಮಿಡ್ ನೈಟಲ್ಲೇ ರಿಟರ್ನ್ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಅಷ್ಟೊತ್ತಿಗೆ ನಾವು ಬೆಂಗಳೂರಲ್ಲಿ ರಿಟರ್ನ್ ಆಗಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. 2:30 ಮಧ್ಯರಾತ್ರಿ ಆಗಿದೆ. ನಾವು ಈ ಜರ್ನಿ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.